ಕೇಳುಗರಿಗೆಲ್ಲ ನಮಸ್ಕಾರ. ನನ್ನ ಹೆಸರು ಆನಂದ್ ಹೆಮ್ಮಿಗೆ. ನೀವೆಲ್ಲ Kelirondu Katheya ಮಕ್ಕಳ ಕಥೆಗಳ ಪಾಡ್ಕ್ಯಾಸ್ಟ್ ಬಗ್ಗೆ ಕೇಳಿರ್ಬೋದು. ಈ ಪಾಡ್ಕ್ಯಾಸ್ಟ್ ಅಂದರೆ ಏನು ಅನ್ನೋದನ್ನು ತುಂಬ ಜನ ನಮ್ಮನ್ನು ಕೇಳಿದ್ದಾರೆ. ಅದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಪಾಡ್ಕ್ಯಾಸ್ಟ್ನ ಇನ್ಸ್ಟಾಲ್ ಮಾಡೋದು ಹೇಗೆ, ಉಪಯೋಗಿಸೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಪಾಡ್ಕ್ಯಾಸ್ಟ್ ಅಂದರೆ ಅದು ನಮ್ಮದೇ ಆದ ಒಂದು ಖಾಸಗಿ ರೇಡಿಯೋ ಸ್ಟೇಷನ್ ಥರ. ನಮಗೆ ಯಾವ ಪ್ರೋಗ್ರಾಮ್ ಯಾವ ಟೈಮಲ್ಲಿ ಕೇಳಬೇಕು ಅನ್ನೋದನ್ನು ಕೇಳುಗರಾಗಿ ನಾವು ನಿರ್ಧಾರ ಮಾಡ್ಬೋದು. ಈಗ Kelirondu Katheya ಹೇಗೆ ಮಕ್ಕಳ ಕಥೆಗಳ ಪಾಡ್ಕ್ಯಾಸ್ಟ್ ಆಗಿದೆಯೋ ಅದೇ ಥರ ನೂರಾರು ಸಾವಿರಾರು ಲಕ್ಷಾಂತರ ಪಾಡ್ಕ್ಯಾಸ್ಟ್ಗಳು ಬೇರೆ ಬೇರೆ ಭಾಷೆಗಳಲ್ಲಿ ಇಂಟರ್ನೆಟ್ನಲ್ಲಿ ಲಭ್ಯ ಇದೆ. ಅದೆಲ್ಲ ಉಚಿತವಾಗಿ ಬೇರೆ ಲಭ್ಯ ಇದೆ. ಸೊ ಇದನ್ನೆಲ್ಲ ಸೇರಿ ನಾವು ನಮ್ಮದೇ ಆದ ಒಂದು ರೇಡಿಯೋ ಸ್ಟೇಷನ್ ಥರ ಕಟ್ಕೋಬೋದು. ಆಗ ಪ್ರತಿಯೊಂದು ನಾವು ಸಬ್ಸ್ಕ್ರೈಬ್ ಮಾಡಿರೋವಂಥ ಪಾಡ್ಕ್ಯಾಸ್ಟ್ ಹೊಸ ಪ್ರೋಗ್ರಾಮ್ಗಳು ಬಂದಾಗ ನಿಮ್ಮ ಫೋನ್ನಲ್ಲೇ ಅದ್ರ ಬಗ್ಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪಾಡ್ಕ್ಯಾಸ್ಟ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ, ಯಾವ ಆ್ಯಪ್ ಇನ್ಸ್ಟಾಲ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ ಬನ್ನಿ. ನನ್ನ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇದೆ. ಆ್ಯಂಡ್ರಾಯ್ಡ್ ಫೋನ್ ಬಗ್ಗೆ ಫಸ್ಟ್ ಮಾತಾಡೋಣ. ಅದಾದಮೇಲೆ ಐಫೋನ್ನಲ್ಲೂ ಪ್ರತಿಯೊಂದು ಸ್ಮಾರ್ಟ್ಫೋನಲ್ಲೂ ಈ ಸೌಲಭ್ಯ ಇರುತ್ತೆ. ಆ್ಯಂಡ್ರಾಯ್ಡ್ ಫೋನ್ನಲ್ಲಿ ಪ್ಲೇಸ್ಟೋರ್ ಹೋಗಬೇಕು. ಪ್ಲೇಸ್ಟೋರ್ನಲ್ಲಿ ಪಾಡ್ಕ್ಯಾಸ್ಟ್ ಅಂತ ಟೈಪ್ ಮಾಡಿದ್ರೆ ಸುಮಾರು ನೂರಾರು ಪಾಡ್ಕ್ಯಾಸ್ಟ್ ಪ್ಲೇಯರ್ಸ್ ಅಂತ ಇದೆ. ಈ ವಿಡಿಯೋ ಪ್ಲೇಯರ್, ಆಡಿಯೋ ಪ್ಲೇಯರ್ ಥರ ಪಾಡ್ಕ್ಯಾಸ್ಟ್ ಪ್ಲೇಯರ್ ಅಂತಲೂ ನೂರಾರು ಆ್ಯಪ್ಗಳಿವೆ. ನಮಗೆ ಇಷ್ಟ ಆಗಿರುವಂಥ ಆ್ಯಪ್ ಅಂದರೆ ಗೂಗಲ್ ಪಾಡ್ಕ್ಯಾಸ್ಟ್ ಅಂತ. ಸೊ ಗೂಗಲ್ ಪಾಡ್ಕ್ಯಾಸ್ಟ್ನ ಕ್ಲಿಕ್ ಮಾಡ್ತೀನಿ. ಅದನ್ನು ನಾನು ಇನ್ಸ್ಟಾಲ್ ಮಾಡ್ಕೊಳ್ತೀನಿ. ಗೂಗಲ್ ಪಾಡ್ಕ್ಯಾಸ್ಟ್ ಇನ್ಸ್ಟಾಲ್ ಆಗ್ತಾಯಿದೆ. ಇನ್ಸ್ಟಾಲ್ ಆಯಿತು. ನಾನು ಇದನ್ನು ತೆರಿತೇನೆ. ನಾನು ಗೂಗಲ್ ಪಾಡ್ಕ್ಯಾಸ್ಟ್ ತೆರೆದ್ರೆ ಇನ್ನು ಯೂಟ್ಯೂಬ್ದು ಇದು ಸ್ಕ್ರೀನ್ ನೋಡಿರ್ಬೋದು. ಅದರಲ್ಲಿ ಯೂಟ್ಯೂಬ್ನಲ್ಲಿ ಆ ಟೈಮಲ್ಲಿ ಟ್ರೆಂಡ್ ಆಗ್ತಿರೋಂಥ ವಿಡಿಯೋಸ್ ಕಾಣುತ್ತೆ. ಅದೇ ಥರ ಪಾಡ್ಕ್ಯಾಸ್ಟ್ನಲ್ಲೂ ಕೂಡ ಯಾವ ಪಾಡ್ಕ್ಯಾಸ್ಟ್ಗಳನ್ನ ಜನ ಕೇಳ್ತಿದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸುತ್ತೆ. ನಮಗೆ ಬೇಕಾಗಿರೋಂಥ ಪಾಡ್ಕ್ಯಾಸ್ಟ್ನ ನಾವು ಹುಡುಕಬೇಕಾದ್ರೆ ಆ ಸರ್ಚ್ ಬಟನ್ ಕ್ಲಿಕ್ ಮಾಡಿ ಅಲ್ಲಿ ಕೇಳಿರೊಂದು ಅಂತ ಟೈಪ್ ಮಾಡೋಣ. ಕೇಳಿ ಅಂತ ಟೈಪ್ ಮಾಡ್ತಿದ್ದಾರೇ ಬಂತು. Kelirondu Katheya ಅಂತ ಇದೆ, ಅದರ ಮೇಲೆ ಒತ್ತುತ್ತೀನಿ. ಅದು ಒತ್ತಿದ ಕೂಡಲೇ Kelirondu Katheya ಪ್ರತಿಯೊಂದು ಕತೆ ಕೂಡ ಇಲ್ಲಿ ಬರುತ್ತೆ. ನಮ್ಮ ಅತಿ ಹೊಸದು ಯಾವ ಕತೆ ಇದೆಯೋ ಅದು ಮೇಲೆ ಕಾಣುತ್ತೆ. ಆಮೇಲೆ ಕೆಳಗಡೆ ಹೋಗ್ತಾ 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 ಹಳೆ ಕತೆಗಳು ಕಾಣಿಸೋದಕ್ಕೆ ಶುರು ಆಗುತ್ತವೆ. ಸೊ ನಿಮ್ಗೆ ಯಾವ ಕತೆ ಬೇಕೋ ಅದ್ರ ಪಕ್ಕ ಈ ಸಣ್ಣ ಪ್ಲೇ ಬಟನ್ ಇದೆಯಲ್ಲ, ಪ್ಲೇ ಬಟನ್ನ ಒತ್ತಿದ್ರೆ ಅದು ಕತೆ ಡೌನ್ಲೋಡ್ ಆಗಿ ನಿಮ್ಮ ಫೋನ್ನಲ್ಲಿ ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡ್ಬೋದು.
ಒಂದು ವಿಶೇಷ ಅಂದರೆ ಯೂಟ್ಯೂಬ್ನಲ್ಲಿ ನೀವು ವಿಡಿಯೋ ಕೇಳ್ಬೋದು, ಆದರೆ ಇಂಟರ್ನೆಟ್ ಕನೆಕ್ಷನ್ ಇಲ್ಲ ಅಂದರೆ ಕೇಳೋದಕ್ಕಾಗಲ್ಲ. ಆದರೆ ಪಾಡ್ಕ್ಯಾಸ್ಟ್ನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇಲ್ಲದೆ ಕೂಡ ಕೇಳ್ಬೋದು. ಯಾಕಂದರೆ ಈ ಪಾಡ್ಕ್ಯಾಸ್ಟ್ ಪ್ರತಿಯೊಂದು ಎಪಿಸೋಡ್ನು ನಿಮ್ಮ ಫೋನ್ಗೆ ಡೌನ್ಲೋಡ್ ಮಾಡ್ಕೊಳ್ಳೋ ಸೌಲಭ್ಯ ಕೂಡ ಇರುತ್ತೆ. ಅದನ್ನು ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ಇಲ್ಲಿ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇದೆ ಮೇಲೆ, ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ರತಿಯೊಂದು ಎಪಿಸೋಡ್ ಪಬ್ಲಿಷ್ ಆದಾಗ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ ಫೋನ್ಗೆ. ಆಗ ನಿಮಗೆ ಆ ಒಂದು ನೀವಾಗೆ ಹೋಗಿ ಹುಡುಕುವಂಥ ಸಮಸ್ಯೆ ಇರಲ್ಲ, ನಿಮ್ಮ ಫೋನಲ್ಲೇ ಪ್ರತಿಯೊಂದು ಹೊಸ ಎಪಿಸೋಡ್ ಕೇಳಿಸ್ಕೊಳ್ಳೋ ಸೌಲಭ್ಯ ಬರುತ್ತೆ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಗ ಈ ಫೋನಲ್ಲಿ ಇಂಟರ್ನೆಟ್ ಇಲ್ಲದೆ ಕೇಳಿಸ್ಕೊಳ್ಳೋದು ಹೇಗೆ ಅಂತಲೂ ಕೇಳೋಣ ಬನ್ನಿ. ಈಗ ಈ ಮೊದಲನೇ ಎಪಿಸೋಡ್ನ ನಾನು ಒತ್ತಿದೆ. ಎಪಿಸೋಡ್ ಒತ್ತಿದಾಗ ಆ ಎಪಿಸೋಡ್ನ ಅಲ್ಲಿ ವಿವರಣೆ ಬರುತ್ತೆ. ಇದ್ರ ಪಕ್ಕ ಒಂದು ಸಣ್ಣ ಡೌನ್ಲೋಡ್ ಲಿಂಕ್ ಇದೆ. ಆ ಡೌನ್ಲೋಡ್ ಮಾಡಿದರೆ ಇಲ್ಲಿ ಒಂದು ತೋರಿಸ್ತಾ ಇದೆ ಅಲರ್ಟು. ಅಂದರೆ 30 ದಿನ ನಿಮ್ಮ ಫೋನಲ್ಲಿ ಇರುತ್ತೆ, ಅದಾದಮೇಲೆ ತಂತಾನೇ ಹೊರಟೋಗುತ್ತೆ. ಸೊ ಅದರಿಂದಾಗಿ ಅನಾವಶ್ಯಕ ಜಾಗ ತಿನ್ನೋದಿಲ್ಲ. ಜೊತೆಗೆ ಇದನ್ನು ಇಂಟರ್ನೆಟ್ ಇಲ್ಲದೆ ಕೂಡ ಹಾಗೂ ಉಪಯೋಗಿಸ್ಬೋದು. ಸೊ ಇಷ್ಟೇ ಪಾಡ್ಕ್ಯಾಸ್ಟ್ ಅಂದರೆ. ಇದಾಗಿದ್ದ ಕೂಡಲೇ ನಿಮಗೆ ನೀವು ಇದೇ ಥರ ಇನ್ನು ಬೇರೆ ಪಾಡ್ಕ್ಯಾಸ್ಟ್ನ ಕೂಡ ಹುಡುಕ್ಬೋದು. ನೀವು ಬೆಸ್ಟ್ ಪಾಡ್ಕ್ಯಾಸ್ಟ್ ಅಂತೆಲ್ಲ ಹುಡುಕಿದ್ರೆ ನಿಮಗೆ ನಿಮ್ಮ ನಿಮ್ಮ ಭಾಷೆಗಳಲ್ಲಿ ಯಾವ ಪಾಡ್ಕ್ಯಾಸ್ಟ್ಗಳು ಜನಪ್ರಿಯ ಆಗಿದೆ ಅಂತ ಗೊತ್ತಾಗುತ್ತೆ. ಇದೇ ಥರ ಐಫೋನ್, ಆ್ಯಪಲ್ ಡಿವೈಸಸ್ ಇದ್ದರೆ, ಐಫೋನು, ಐಪ್ಯಾಡ್ ಇಂಥದ್ದಿದ್ದರೆ ಇನ್ನೂ ಸುಲಭ ನಿಮಗೆ. ಈ ಪಾಡ್ಕ್ಯಾಸ್ಟ್ ಅಂತ ಆ್ಯಪು ಆ್ಯಪಲ್ ಫೋನ್ಗಳಲ್ಲಿ ಆ ಫೋನಲ್ಲೇ ಬರುತ್ತೆ. ಪಾಡ್ಕ್ಯಾಸ್ಟ್ ಅಂತ ಆ್ಯಪ್ ಹುಡುಕಿ ಅದರಲ್ಲಿ ಇದೇ ಥರ Kelirondu Katheya ಅಂತ ಟೈಪ್ ಮಾಡಿದ್ರೆ ಬರುತ್ತೆ. ಅದರಲ್ಲೂ ಸಬ್ಸ್ಕ್ರೈಬ್ ಬಟನ್ ಇದೆ, ಅದರಲ್ಲೂ ಡೌನ್ಲೋಡ್ ಬಟನ್ ಇದೆ. ಇದನ್ನೆಲ್ಲನೂ ಆ್ಯಪಲ್ ಪಾಡ್ಕ್ಯಾಸ್ಟ್ನಲ್ಲಿ ಮಾಡ್ಬೋದು. ಒಂದೇ ಒಂದು ಸಣ್ಣ ಡಿಫ್ರೆನ್ಸ್ ಅಂದರೆ ಆ್ಯಪಲ್ ಪ್ರಾಡಕ್ಟ್ಸಲ್ಲಿ ಪಾಡ್ಕ್ಯಾಸ್ಟ್ ಆ್ಯಪು ಆಗಲೇ ಇನ್ಸ್ಟಾಲ್ ಆಗಿರುತ್ತೆ. ಸೊ ನೀವಾಗೆ ಸಪ್ರೇಟಾಗಿ ಇನ್ಸ್ಟಾಲ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಇದ್ರ ಬಗ್ಗೆ ಏನೇ ಸಮಸ್ಯೆ ಇದ್ದರೆ, ಕ್ವಶನ್ಸ್ಗಳಿದ್ದರೆ kelirondu@gmail.comಗೆ ಮೇಲ್ ಮಾಡಿ, ನಿಮ್ಮ ಕಾಮೆಂಟ್ಗಳನ್ನು ತಿಳಿಸಿ.